ಈ ಜಾತ್ರೆ ಹೆಂಗೈತ್ರಿ ಬೀಗ್ರ?
ಭಾರಿ ಚೆನ್ನಾಗೈತೆ ಸರ್, ಚೆನ್ನಾಗೈತೆ ಸರ್.
ಚೆನ್ನಾಗೈತ?
ಮತ್ತೆ
ಜಾತ್ರೆ ಇದು ನಾವು ಭಾಳ ದಿವಸದಿಂದ ಮಾಡ್ಕೊಂತ ಬಂದೀವಿ.
ಹ್ಮ್
ಈ ಜಾತ್ರೆ ಭರ್ಜರಿ ಎಲ್ಲ ರೀತಿಯಿಂದ ದೊಡ್ಡ ಪ್ರಮಾಣ ಹನುಮಪ್ಪನ ಜಾತ್ರೆ ಆಗತ್ತೆ. ನಾವು ಈ ನಲ್ವತ್ತು ವರ್ಷ ಆದ ಜಾತ್ರೆ ಮಾಡಕ್ಕೆ ಯಾವ ರೀತಿ ಐತಿ, ವರ್ಷಕ್ಕೆ ವರ್ಷ ಜ ಅದೇ ಹೆಚ್ಚೈತಿ ಹೊರತಾಗಿ ಯಾವುದೂ ಕಮ್ಮಿ ಇಲ್ಲ. ಊಟದ ವ್ಯವಸ್ಥೆ ಆಗಲಿ ಎಲ್ಲ ಆಗಲಿ ಎಲ್ಲ ಸೌಕರ್ಯ ಚಲೋ ಐತಿ. ಈ ಬಾಡ್ಗಿದ ಬಗ್ಗೆ ಸ್ವಲ್ಪ ಜಲ ಸುಮ್ಮನೆ ಇದು ಅದು ಇದು ಹೇಳ್ತಿರ್ತಾರೆ, ಬಾಡ್ಗಿನೂ ಏನು ಹೆಚ್ಚಿಲ್ಲ. ಎಲ್ಲ ಜಾತ್ರೆ ಸಂಪು ಭಾಳ ಚಲೋ ಐತಿ.
ಹ್ಮ್ ಹ್ಮ್ ಯಾವ ಊರವರು?
ನಮ್ದು ಒಂಕಲ್ಕುಂಟಿ ರೀ, ನಮ್ದು ಕೊಪ್ಪಳ.
ನೀವು ಕೊಪ್ಪಳದಾಗ ಇರ್ತೀರೋ ಅಂಕಲ್ಕುಂಟದಾಗ ಇರ್ತೀರೋ?
ಇಲ್ಲಿ ಒಂಕಲ್ಕುಂಟೆಗೆ ಇರ್ತೀರಿ, ಹಿರಿಯ ಆಚೆ ಒಂಕಲ್ಕುಂಟೆಗೆ ಇರ್ತೀವಿ.
ಹಾಂ ಹಾಂ ಅಲ್ಲಿ ಹಿರೇ ಅಂಕಲ್ಕುಂಟ.
ಬಾಂಡೆದ ಅಂಗಡಿ ಐತ್ರಿ.
ಹಾಂ ಹಾಂ ಬಾಂಡೆ ಸಾಮಾನು ವ್ಯಾಪಾರ ಮಾಡ್ತೀರಿ?
ನಲ್ವತ್ತು ವರ್ಷದಿಂದ ಜಾತ್ರೆ ಮಾಡ್ಕೊಂತ ಬಂದೇವಿ, ವ್ಯಾಪಾರ ಮಾಡ್ಕೊಂಡು ಭಾಳ ಒಂದು ಅಚ್ಚುಕಟ್ಟು ಜಾತ್ರೆ ಆಗತ್ತೆ ರೀ.
ಹಾಂ ಅಜ್ಜ. ಹಾಂ ಹಾಂ
ಭಾಳ ಬಂದ ಮನ್ಸಿ ಯಾರೂ ಉಸಿರು ಹಾಕ್ಲಾರ್ದ ಹೋಗ್ತಾರೆ ಜಾತ್ರೆ ಒಳಗೆ.
ಅಷ್ಟು.
ಅಷ್ಟು ವ್ಯಾಪಾರ ಅಷ್ಟು ದೇವ್ರು ಚಲೋ ಮಾಡ್ತಾನ.
ಹಾಂ
ಯಾಕೆ ಯಾರು ಬಂದ್ರು ಒಬ್ರಾದ್ರೂ ಉಸಿರು ಹಾಕೊಂಡು ಹೋಗಿದ್ದು ನಾವಂತೂ ನೋಡಿಲ್ಲ.
ಅಷ್ಟು ಅಷ್ಟು ಚೆನ್ನಾಗಿ ನಡೀತೈತ್ರಿ ಇದು.
ಅವ್ರಿಗೆ ಎಷ್ಟಿದೆ ಅಷ್ಟು ಅಷ್ಟು ಚೆನ್ನಾಗಿ ನಡೀತದೆ ಜಾತ್ರೆ.
ಹ್ಞೂ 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 ಏನು ನಿಮ್ಮ ಹೆಸರು?
ಈ ನಮ್ಮ ನಮ್ಮ ಈ ಭಾಗಕ್ಕೆ ರೀ ಸರ, ಈ ಭಾಗಕ್ಕೆ ಈ ದೇವಸ್ಥಾನಕ್ಕೆ ಬಂದ ಜಾಗಕ್ಕೆ ಬಂದಾರ, ಇಲ್ಲೇನು ವ್ಯಾಪಾರ ಮಾಡ್ದಾರ, ಎಲ್ಲಾರು ನೆನ್ಸ್ಕೊಂಡ್ ಹೋಗ್ಯಾರ ಹೊರ್ತು ಒಂದ್ ಸ್ವಲ್ಪನೂ ಇದು ಮಾಡಿ ಹೋಗಿಲ್ಲ.
ಹ್ಞೂ ರೀ. ಹ್ಞೂ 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 ಹ್ಞೂ
ಅಷ್ಟು ಚಂದ ಚಲೋ ಜಾತ್ರೆ. ಅದ್ರ ಬಗ್ಗೆ ನಾವು ಮನಸ್ಸು ಬಿಚ್ಚಿ ಹೇಳ್ತೀವಿ ಅದ್ರ ಬಗ್ಗೆ.
ಹಾಂ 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 ನಿಮ್ಮ ನಿಮ್ಮ ಹೆಸರು ರೀ?
ವಿಠಲ್ ರೀ, ವಿಠಲ್ ಹನುಮಂತಪ್ಪ
ಹ್ಞೂ ಹಾಂ ಬಾಂಡೆ ಸಾಮಾನು. ಹಾಂ ಗೊಂದಳಿ ಅವರು.
ಗೊಂದಳೆ ಗೊಂದಳೆ.
ಹ್ಞೂ ಹ್ಞೂ ಓಕೆ ಓಕೆ, thank you ರೀ. ನಮಸ್ಕಾರ.
ಆಯ್ತು ಸರ್, ಆಯ್ತು ಸರ್, ಆಯ್ತು.
ಪೂಜಾ ಸಾಮಾನ ಇವರ ನಮಸ್ಕಾರ. ಹ್ಞೂ ಹ್ಞೂ ಈ ಜಾತ್ರೆ ವಿಶೇಷತೆ ಏನು ರೀ? ಇಲ್ಲಿ ನೀವು ಏನು ಮಾರ್ಲಿಕ್ಕೆ ಬಂದಿದ್ದೀರಿ?
ಪಾತ್ರೆ ವ್ಯಾಪಾರ ಸರ್.
ಹ್ಞೂ ಹ್ಞೂ ಹೆಂಗಾಗ್ತದೆ ವ್ಯಾಪಾರ?
ಸರ್ ಈ ವರ್ಷ ಏನು ವ್ಯಾಪಾರ ಇಲ್ಲ ಸರ್.
ಯಾಕೆ?
ಜನರ ಕೈಲಿ ದುಡ್ಡಿಲ್ಲ ಸರ್, ಮಳೆ ಇಲ್ಲ, ಬೆಳೆ ಇಲ್ಲ, ಹಾಂ ಬರಗಾಲ ಇದೆ ಸರ್,
ಹಾಂ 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 ಬರಗಾಲ ಬೇರೆ, ಮಳೆ ಆಗಿಲ್ಲ, ರೈತರ ಹತ್ರ ದುಡ್ಡಿಲ್ಲ, ಹಂಗಾಗಿ ವ್ಯಾಪಾರ ಡಲ್ ಇದೆ.
ದುಡ್ಡಿಲ್ಲ ಸರ್.
ಯಾವ ಊರವರು?
ಸರ್ ನಮ್ಮ ಮುಂಡ್ರಿಗಿ
ಮುಂಡ್ರಿಗಿ ಅವರು. ಹಾಂ ಹಾಂ ಓಕೆ, ಮುಂಡ್ರಿಗಿಯಿಂದ ಬಂದಿರಿ, ಇದೇ ವ್ಯಾಪಾರ.
ಐತೆ ಸರ್.
ಓಕೆ.
ನಮಸ್ಕಾರ ಇವ್ರೇ.
ನಮಸ್ಕಾರ ರೀ.
ಹಾಂ ಹಾಂ ಏನು ನಿಮ್ಮೂರು ಜಾತ್ರೆ ವಿಶೇಷ?
ನಮ್ಮೂರ್ ಜಾತ್ರೆ ಅನ್ನೋದು ಒಂದು ಸ್ಪೆಷಲ್ ರೀ.
ಹಾಂ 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 ಹ್ಞೂ
ಎಲ್ಲ ಸಾಮಾನು ಸಿಗ್ತಾವ್ರಿ. ನೋಡ್ರಿ, ಒಲಿ ಸಿಗ್ತಾವ, ಎಲ್ಲ ಎತ್ತಿನ ಜ್ವಾನಿ, ಇವೆಲ್ಲ ಕೂಡ ತಾಳು, ಆಮೇಲೆ ಎಲ್ಲ ಉತ್ತರ ಇದು ದಕ್ಷಿಣ ಕನ್ನಡ ಕಡೆ ಕಾಯಿ ಕಾಯಿ ಕೂಡ ಸುಲಿ ಅಂತ ಸಾಮಾನು ಅದಾವ, ಅದು ಕೂಡ ನಮ್ಮೂರ್ ಜಾತ್ರೆಯಲ್ಲಿ ಸಿಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇದು ನಮ್ಮ ಹಳ್ಳಿ ರೊಟ್ಟಿ ತಟ್ಟೋದು ಅಂತಂದು ಕೊಣಮೆ ಅಂತಾರೆ, ಈ ಕೊಣಮೆ ಕೂಡ ಸಿಗುತ್ತಾ.
ಹಾಂ ಹಾಂ
ಇವೆಲ್ಲ ಪುಟ್ಟಿ ಆಮೇಲೆ ಎಲ್ಲ ಸಿಗ್ತಾವ್ರಿ ಇಲ್ಲಿ. ಎಲ್ಲ ಪ್ರತಿಯೊಂದು ಸಿಗ್ಲೇಬೇಕು ಇಲ್ಲಿ.
ಹಾಂ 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 ಹಾಂ
ಆಮೇಲೆ ಎಂತೆಂಥವು ಎತ್ತುಗಳಿಗೆ ನಾಯಿಗಳಿಗೆ ಕಟ್ಟಂತ ಸರಪಣಿ ಕೂಡ ಸಿಗ್ತಾ.
ಹಾಂ
ಎಲ್ಲ ನಮ್ಮೂರ್ ಜಾತ್ರೆ ಒಂದು ಸ್ಪೆಷಲ್ ಬಿಡ್ರಿ, ಪ್ರತಿಯೊಂದು ಸಿಕ್ಕೇ ಸಿಗ್ತಾವ ಇಲ್ಲಿ.
ಹಾಂ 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 ಓಕೆ.
ಹ್ಞೂ, ಎತ್ತಿನ ಗುಂಬ್ರಿ ಅದು. ಇವು ಎತ್ತುಗಳ ಗುಂಬ್ರಿ ಇವು.
ಹ್ಞೂ
ಇವನೇನಪ್ಪ ಅಂದ್ರೆ ರೈತರು ಬಹಳ ಇಷ್ಟವಾದಂತ ಅವ್ರಿಗೆ ದೊಡ್ಡ ದೊಡ್ಡ ರೊಕ್ಕ ಕೊಟ್ಟು ದುಬಾರಿ ಎತ್ತುಗಳು ತಂದು ಇವನ್ನ ಹಾಕಿ ಅಲಂಕಾರ ಮಾಡ್ತಾರೆ.
ಹ್ಞೂ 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 ಹ್ಞೂ
ಆಮೇಲೆ ಇವೆಲ್ಲ ಪಟ್ನಿ ರೀ, ನಮ್ಮ ರೈತರಿಗೆ ಒಂದು ಅಳತಿ ಸ್ಪೆಷಲ್ ಇದ್ದಂಗೆ ಇದು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇವು ಕೂಡ ಗೆಂಚಿ ನಮ್ಮ ಕಾರಿ ಹುಣ್ಣಿಮೆಗೆ ಆಯ್ತು, ನಾಗರ ಪಂಚಮಿಗೆ ಆಯ್ತು, ಎತ್ತುಗಳಿಗೆ ಭಾಳ ಅಪರೂಪ ಕಟ್ಟೆ ಕಟ್ತಾರೆ ಇವು.
ಹ್ಞೂ
ನಮ್ಮ ಎಲ್ಲ ಸುತ್ತಲ ಕಡೆ ಹಳ್ಳಿ ರೈತರೆಲ್ಲರೂ ಕಡ್ಡಾಗಿ ಇಲ್ಲಿ ಬರ್ತಾರೆ, ಬಂದು ಇವನ್ನ ತಗೊಂಡ್ ಹೋಗ್ತಾರೆ ನೋಡ್ರಿ.
ಹ್ಞೂ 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 ಇವೆಲ್ಲ ರೈತರಿಗೆ ಸಂಬಂಧಪಟ್ಟಿರುವ ವಸ್ತುಗಳು ಇವೆಲ್ಲ.
ಇವೊಂದು ಅಳತಿ ಭಾಳ ರೈತರಿಗೆ ಖುಷಿ ಆದಂತ ವಿಚಾರ ರೀ. ಹ್ಞೂ ಹಾಂ ಹ್ಞೂ ರೀ, ರೈತರಿಗೆ ಸಂಬಂಧಪಟ್ಟವು ಇವೆಲ್ಲ. ಎತ್ತಿನ ಕೋಡುಗಳಿಗೆ ಹಾಕ್ಬಿಟ್ರೆ ಅಗ್ದಿ ಗಿಚ್ ಕಾಣ್ತಾವ್ರಿ ನಮ್ಮೆಲ್ಲ.
ಹ್ಞೂ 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 ಹ್ಞೂ
ಹ್ಞೂ, ಪ್ರತಿಯೊಂದು ಸಿಕ್ಕೇ ಸಿಗ್ತಾವ ನೋಡ್ರಿ, ಹಗ್ಗ ಆಯ್ತು ಎಲ್ಲವು.
ನೀನ್ ನೋಡಿ ಕೇಳಿ ಇವ್ನ. ಹ್ಮ್ ತಗೊಂಡ್ ನೋಡಿ ಕಟ್ಟಕ್ ಬೇಕಲ್ಲ. ಏನ್ರಿ ಮಸ್ತಾರ ಬಂದ್ಬಿಟ್ರಿ ಜಾತ್ರೆಗೆ.
ಹ್ಞೂನಕ್ಕ, ಆರಾಮಿದೇವ?
ಆರಾಮ ಅಕ್ಕ ಬಂದಿಲ್ಲ ಅಣ್ಣ?
ಬಂದಿಲ್ಲಮ್ಮ. ನೀವು ವ್ಯಾಪಾರ ಮಾಡ್ರಿ ನೀವು.
ಯಾವ ಇದು ಎರಡ್ನೂರ ನೋಡಿ ಕೊಡ್ತೇನೆ, ಎಷ್ಟು ಕೊಡ್ತಿ?
ನೂರು ರೂಪಾಯಿ ಕೊಡ್ರಿ ಕೊಡು.
ನೂರು ರೂಪಾಯಿ ಕಿಲೋ ತರಿ ಕೊಡ್ತೀನಿ.
ಅಯ್ಯ, ಅವನೇನ್ ಮಾಡ್ತೀನಿ?
ನಿಲ್ಕ ನಿಲ್ಲ ಬರ್ಬೇಡ ಅಷ್ಟೇ ಇವು.
ಅಯ್ಯ, ನನಗೆ ಗೊತ್ತಿಲ್ಲ.
ಹಾ, ಕೊಟ್ಟು ಬಿಡ್ತೀವಿ.
ಇವ್ ಅಲ್ಲ, ಇವಕ್ ಅಷ್ಟ ಇವನ್ ಅಷ್ಟ ಹಾಕಿದ್ ಏನ್ ಬಾಳ
ಯಾಕೆ ಗಾಗ್ರಿ ಇಲ್ಲ ನೋಡ, ಗಾಗ್ರಿ ಮೂವತ್ತು ರೂಪಾಯಿ ಒಂದು ಗಾಗ್ರಿ ಅದಾವು.
ಏ ಗಾಗ್ರ ಅಲ್ಲ, ಮೂವತ್ತು ರೂಪಾಯಿ ಒಂದು ಗಾಗ್ರಿ ಗಾಗ್ರಿ ಇರಗಲ್ದಾಗ ಹೋಗವು.
ಅಲ್ಲ, ಹೊಲದ ಹೋಗೋದು ಯಾವ್ದು ಅಂತ
ಮೂರ್ ದಿನದ ಹೋಗೋ ಗಾಬ್ರಿ.
ಮತ್ತೆ ಹೊಡಿತಾವು.
ಈಗ ಗೋಳ ಅದನ ಏನು ಕೊಡ್ತಿ?
ಎಲ್ಲ ನೋಡ್ ಕುಡಿ ಅಣ್ಣ.
ಏ ಆಯ್ ಅಂತ ಬರಲ್ಲ.
ನೂರು ರೂಪಾಯಿ ಅಂದಿನಿ, ಹ್ಞೂ ಅಂದ್ರೆ ತಳಗ ಎರಡು ತಗೊಂತೀರಿ.
ಅಲ್ಲ, ಏ ಸರ್ ಬರಲ್ಲ ಅಣ್ಣ ಆ ರೇಟಿಗೆಲ್ಲ.
ಬರ್ತಾ ಕೊಡೋಣ. ಅವ ಅಣ್ಣ ಎರಡು ತಗೊಂತಾರ ಅಂತ, ನಾ ಎರಡು ತಗೊಂತೀವಿ.
ಏ ಬರಲ್ಲ, ಇಲ್ರಿ,
ಬರ್ತಾ ಕೊಡೋಣ, ಅಣಿಕಟ್ ಪಿನ್ಕಟ್ ತಗೊಂತಿ ಕೊಡು.
ಇಲ್ಲ ಸರ್ ಬರಲ್ಲ.
ಬರ್ರಿ ಈ ಕಡೆ ಬರ್ರಿ.
ಇಲ್ಲ ಬರಲ್ಲ.
ಹಾಂ.
ಅಂಗಡಿ ಹಾಕಿವ್ರಿ ಸರ.
ಹ್ಞೂ ಹ್ಞೂ ಯಾವ ಊರವರು?
ಎಲ್ಲ ರೈತರು ಬರ್ತಾರ. ಯಾರು ನಾವು ಮೊದ್ಲಗಟ್ಟ್ಯಾರ, ಹಾಂ, ಕುಷ್ಟಗಿ ತಾಲೂಕು.
ಯಾವ ಊರವ್ರು ನೀವು? ಮೊದ್ಲುಗಟ್ಟಿ. ಎಲ್ದು ಕುಷ್ಟಗಿ ತಾಲೂಕನ? ಹಾಂ ಹಾಂ. ಏನೇನು ವ್ಯಾಪಾರ ಮಾಡ್ತೀರಪ್ಪ?
ಈ ಹಗ್ಗ, ಕೊಳಕಣ್ಣಿ, ಮಗಡ, ಮುಗದಾಣ, ಗೆಜ್ಜೆ ಸರ, ಅಣಗೆಜ್ಜಿ, ಮಗಡ, ಅಲ್ಲಿಂದು ಗೆಜ್ಜೆ ಸರ, ರೈತರು ಸಾಮಾನು ವ್ಯಾಪಾರ.
ಹ್ಞೂ ಹ್ಞೂ ಹಾಂ ಹ್ಞೂ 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 ರೈತರು ಸಾಮಾನ ವ್ಯಾಪಾರ ಮಾಡ್ರಿ. ಹ್ಞೂ ಬರ್ರಿ.
ನೂರ ಐವತ್ತು ರೂಪಾಯಿ ಜೋಡಿ ರೀ.
ಕೊಡೋದು ಹೇಳಪ್ಪ.
ಏಟ್ ಕೊಡ್ತೀರಿ ಇದನ್ನ?
ಎಪ್ಪತ್ತು ರೂಪಾಯಿ ಕೊಡಂತ ಜೊತೆ
ಎಪ್ಪತ್ತು ರೂಪಾಯಿ ಬರಾಗಲ್ಲ ರೀ, ನೂರ ಹತ್ತು ರೂಪಾಯಿ ಕೊಡ್ರಿ.
ಬೇಡ.
ಏಟ್ ಕೊಡ್ತೀರಿ ಲಾಸ್ಟ್?
ಆತ ಮತ್ತೆ ಕ್ಯಾರೆ ಕೇಳ್ಬಿಡುತ್ತೆ ಒಂದು ಮಾತು ಕೇಳ್ಬಿಡ.
ನೂರು ರೂಪಾಯಿ ಕೊಡ್ರಿ, ನೂರು ರೂಪಾಯಿ ಕೊಡ್ರಿ ಕೊಡ್ರಿ.
ಇವ ಇರಲ್ಲ, ಬೇರೆ ಇದಿರಲ್ಲ.
ಕರೆ ಅಂದ್ರೆ ಇರಲ್ಲ. ಏ ಅದು ಬೇರೆ ಇದು ಒಂಟಿ ಒಂಟಿ ಐತ್ರಿ, ಅದು ಒಂದೇ ಇರೋದು. ಅವು ಅವು ಸಿಂಗಲ್ ಅದಾವ ರೀ, ಅದು ಕೊಡಲ್ರಿ, ಸಿಂಗಲ್ ಅದಾವ. ಇದು ತೊಗೊಳ್ರಿ, ಇದು ಚೆನ್ನಾಗಿ ಬರ್ತದೆ.
ಗುಂಜ್ ಕಿತ್ತಿ ಮುಳ್ಳು ಸಿಕ್ಕೊಂಡ್ಬಿಡ್ತಾವ, ಮುಳ್ಳು ಜಗ್ ಸಿಕ್ಕೊಂಡ್ಬಿಡ್ತಿದ್ರಾಗ.
ಏ ಕಿತ್ತಗಲ್ರಿ ಕಿತ್ತಗಲ್ರಿ ಕಿತ್ತದಲ್ರಿ, ಸಿಕ್ಕನ್ಗಲ್ಲ ಬೇವ ಖರೀದದು ಮೊದ್ಲಾಗ ಉಳ್ಕ್ಯದ್ದು ಎಲ್ಲ ಈಗ ಬಂದದ್ದು ಅದು. ಏನವ ತಾಯಿ ಕೊಳ್ಳಾಗ ಎತ್ತಿನ ಕೊಳ ಸಿಕ್ಕತ್ತೆ ಒಂದ್ರಿ ಮುಳ್ಳನ.
ಎಲ್ಲ ಮೇಯ್ತಿರ್ತಲ್ಲ ಹಸ್ರು ಮೇಯಾಗ.
ಏ ಹಸಿರು ಮೇಯ ಹೊತ್ನಾಗ
ಮೆತ್ತಿ ಕೊಡ.
ಏ ಇಲ್ರಿ, ಬರಗಲ್ಲ ಬರಗಲ್ಲ.
ಕೊಟ್ಬಿಡೋದು
ಇಲ್ಲ ಸಾವ್ಕಾರ, ಬರಲ್ಲ ಬರಲ್ಲ.
ಅಣ್ಣ.
ಬರ್ತಾ ಕೊಡುವ ಮರ ಅಂದಿನಿ ನಾ, ಒಂದು ಮಾತು ಅಂದಿನಿ.
ನೂರ ಅರವತ್ತು ರೂಪಾಯಿ ಕೊಡ್ತೀನಿ ನೋಡಿ.
ಏ ಬ್ಯಾಡ,
ಏ ಇಲ್ಲ, ಬೇಡ ಬಿಡ್ರಿ ಮತ್ತೆ.
ನೋಡಿ ಕೊಡುವ, ಹಂಗ್ಯಾಕೆ ಮಾಡ್ತೀಯ?
ಸಾದಾ ಕೊಡ್ತೀನಿ, ವೈಟ್ ಬಿಡು.
ಇಲ್ಲಿ ಬಂದು ಸಾಲ ಸಾದಾ ಅಲ್ಲೋ, ನನ್ಗೆ ಬೇಕಾಗಿದ್ದ ಕೇಳಿದ್ದ.
ಇಲ್ಲ ನೂರ ಇಪ್ಪತ್ತು. ಅದು ಬರಂಗಿಲ್ಲಪ್ಪ, ಬಂದ್ರೆ ಅಲ್ಲ ಅದು.
ಹೊಡಿತಣ ಮೂರ್
ಗೆಜ್ಜೆ ಉದುರೋಕವು
ಹೊಡೆಯಂಗಿಲ್ರಿ, ಹೊಡೆಯೋದಲ್ಲ, ನೆಗದದು ಅಷ್ಟೇ.
ಅಲ್ಲ, ಗೆಜ್ಜೆ ಉದುರೋಕವ ಅಂದೆ.
ನಮಸ್ಕಾರ ಅಣ್ಣ ವೆಂಕಟೇಶ ವೆಂಕಟೇಶಣ್ಣ ಇವರು ಎಲ್ಲರೂ ನಮಸ್ಕಾರಪ್ಪ. ಹಾ ಎಲ್ಲ ಅಡ್ಡಾಡಿ ಆ, ಗುಡಿ ವಿಶೇಷತೆ ಮತ್ತು ದಾಸೋಹದ ಬಗ್ಗೆ, ಆ, ದಾಸ್ತಾನಿನ ಬಗ್ಗೆ, ಆ, ಭಕ್ತರ ಒಂದು ಸೇವೆ ಬಗ್ಗೆ, ಆ, ಅವ್ರು ಮಾಡಿರ್ತಕ್ಕಂಥ ನಿಮ್ಮ ಊರಿನ ಈ ಯುವಕರು ಆ ಕಟ್ಟಿಗೆ ಸೇವೆ ಮಾಡಿರ್ತಕ್ಕಂಥದ್ದು, ಈ ಒಲಿ ಸೇವೆ, ಆ ಎಲ್ಲರದು ನೀವು ಹಾಡಿ ಕೊಂಡಾಡಿದ್ರಿ. ಬಹಳ ಸಂತೋಷ. ನಮ್ಮ ವೀಕ್ಷಕರು ಕೂಡ ನೋಡ್ತಾರೆ. ಇನ್ನ ನಮ್ಮೂರಲ್ಲಿ ಕೂಡ ಈ ರೀತಿ ಮಾಡಬೇಕು, ಸೇವಾ ಮನೋಭಾವನೆ ಬರು ಬರುತ್ತೆ ಈ ಒಂದು ಆ ದೃಶ್ಯವನ್ನ ನೋಡೋದ್ರಿಂದ, ಹೌದಿಲ್ರಿ? ಯಾವ ಊರಲ್ಲಿ ಮಾಡ್ತಾರೆ ಹೇಳ್ರಿ? ಬಹಳ ಕಡಿಮೆ ಸೇವಾ ಮನೋಭಾವನೆ, ಬಹಳ ಕಡಿಮೆ. ಅವ ಮಾಡ್ತಾನ್ ಬಿಡು, ಇವನ್ ಮಾಡ್ತಾನ್ ಬಿಡು ಅಂತಕ್ಕಂಥ ಭಾವನೆಗಳು ಇದ್ದಾವೆ ಇವತ್ತಿನ ದಿವಸ. ಅವರು ಮಾಡ್ಬೇಕು, ನಾವು ಮಾಡ್ಬೇಕು ಅಂತಕ್ಕಂಥ ಭಾವನೆ ಬಹಳ ವಿರಳ. ಅಂಥದ್ರೊಳಗೆ ನಿಮ್ಮೂರು ನಾನು ಎರಡು ಮೂರು ದಿನ ಆಯ್ತು. ಇದಕ್ಕಿಂತ ಮುಂಚೆ ನಾನು ನಿಮ್ಮೂರೊಳಗ ಆ ಜಾತ್ರೆಗೆ ಬಂದು ಹೋಗಿದ್ದೀನಿ. ಆದ್ರ ಸಂಪೂರ್ಣವಾಗಿ ಹತ್ತಿರದಿಂದ ನೋಡಿರ್ತಕ್ಕಂಥದ್ದಂದ್ರ ಈ ಎರಡು ಮೂರು ದಿನದಲ್ಲಿ ಭಾಳ ಚೆನ್ನಾಗಿ ತೋರಿಸಿದ್ರಿ. ಇಲ್ಲಿ ಏನೇನು ಸನ್ನಿವೇಶ ನಡೆಯುತ್ತೆ.
ಯುವಕರು ಚೆನ್ನಾಗಿ ಕೆಲಸ ಮಾಡ್ತಾರೆ ಸರ್.
ಹ್ಮ್ ಹ್ಮ್ ಹ್ಮ್
ಕೆಲಸ ಮಾಡ್ತಾರೆ, ಇನ್ನೇನು ಬರ್ತಾರೆ ಇಲ್ಲೆಲ್ಲ ನಮ್ಮ ಕಡೆ ದುಡಿತಾರೆ ಎಲ್ಲಾರು.
ಹ್ಮ್
ಸರ, ನೀವು ಬಂದು ನಮಗೆ ಭಾಳ
ಇದನ್ನ ಸಹಕಾರ ನಮಗೆ ನೀಡಪ್ಪ, ಎಲ್ಲನೂ ಅಡ್ಡಾಡಿ ನಿಮಗೆ ಒಂದು ಎಲ್ಲ ಇದನ್ನ ತೋರಿಸಿರಿ, ಎಲ್ಲದೂ
ಸಹಕಾರ
ವಿಶೇಷಗಳನ್ನು ತೋರಿಸಿದ್ದೀವಿ ಸರ್ ಒಂದು ದೇವ್ರದ.
ಒಂದು ವಿಷಯ ತಿಳಿಸಿ ನಿಮ್ಮ ಕೂಡ ಮಾತಾಡಿದ್ರಿ ಸರ.
ಹ್ಮ್
ಒಂದು ಎಲ್ಲರಿಗೆ ಇದು ಜನರಿಗೆ ನೀವೊಂದು ತೋರಿಸ್ಬೇಕಂತ ಆಸೆ ಮಾಡಿದ್ದೀರಿ ಸರ.
ಹ್ಮ್
ಆದ್ರೆ ನಾವೆಲ್ಲ ಅದನ್ನ ಇದು ಮಾಡಿ ನಿಮ್ಗೊಂದು ಈ ಎರಡು ದಿನ ನಿಮ್ಮ ಕೂಡ.
ಎರಡು ದಿನ ನಿಮ್ಗೆ ಕೊಟ್ಟ ಭಾಗಿಯಾಗಿದ್ದೇವೆ ಸರ್.
ಬಹಳ thanks ರೀ ದಳಪತಿ ಅವರೇ.
Thanks sir. ನಮಸ್ಕಾರ.
ನೀವು ಸಹಕಾರ ನೀಡ್ಲಿಲ್ಲ ಅಂದ್ರ ಇದು ಆಗ್ಲಿಲ್ಲ, ಆಗ್ತಿರ್ಲಿಲ್ಲ.
ಹೌದು ಸರ್.
ಯಾಕಂದ್ರೆ ಇವರೇ ನಮ್ಗೆ ಬಹಳ ಅನುಕೂಲ ಮಾಡಿದ್ದು. ಇವರು ನಮ್ಮನ್ನ ಕರ್ಕೊಂಡ್ ಬಂದು ಯಮನೂರಪ್ಪನ ನಿಮ್ಮನ್ನ ಪರಿಚಯ ಮಾಡಿಸ್ಕೊಟ್ರಲ್ಲ, ನಾವು ಸುಮ್ಮನೆ ನಮ್ಮ ಪಾಡಿಗೆ ನಾವು ಇದು ಮಾಡ್ತಿದ್ವಿ.
ಯಮನೂರಪ್ಪ ಅಂತ ಸರ್.
ನಿಮ್ಮ ಊರಿನ ಮಹಿಮೆ ತಿಳ್ಕೋಬೇಕು. ನಿಮ್ಮ ಈ ಆ, ಶ್ರೀ ಆಂಜನೇಯ ಸ್ವಾಮೀಜಿಯವರ ಒಂದು ಪವಾಡ ಎಂಥದ್ದು ಅಂತ ತಿಳಿಬೇಕಾಗಿತ್ತು.
ಹೌದು
ಈ ಜಾತ್ರಾ ಮಹೋತ್ಸವನ ಕಣ್ಣಾರೆ ಕಣ್ ತುಂಬ್ಕೋಬೇಕಾಗಿತ್ತು, ನೋಡ್ಬೇಕಾಗಿತ್ತು. ನಾನ್ ನೋಡೋದಷ್ಟೇ ಅಲ್ಲ, ನಮ್ಮ ಜೊತೆಗೆ ನನ್ನ ಈ ಒಂದು ನನ್ ನಂದು ಅನ್ನೋದಕ್ಕಿಂತ ಬಹಳ ಗರ್ವ ಆಗ್ತದೆ ನಿಮ್ದು ಇದು ಚಾನಲ್, ಇದು ನಿಮ್ಮ ಚಾನಲ್ ಅನ್ನ ನಲ್ಲಿ ಬಿತ್ತರಿಸ್ಬೇಕನ್ನೋ ಆಸೆ ಬಹಳ ಇತ್ತು.
ಹೌದು
ಇವತ್ತಿನ ದಿವಸ ಆ ಆಸೆ ಈಡೇರ್ತು ಅಂತೇಳಿ ನಾನು ಹೇಳಲಿಕ್ಕೆ ಬಹಳ ಹೆಮ್ಮೆ ಅನ್ಸುತ್ತೆ.
ಹೌದು
ಯಾಕಂತಂದ್ರ ನಾನ್ ನೋಡೋದ ದೊಡ್ಡಗದಲ್ಲ, ನಾನು ಈ ಭಾಗದಲ್ಲೇ ಬಂದ್ಬಿಟ್ಟಿದ್ದೀನಿ, ನೋಡಿ ನೋಡೀನಿ ಸತತ ನಿಮ್ಮ ಊರಿನ ಜಾತ್ರೆಯನ್ನ ಮೂರು ವರ್ಷ ಆಯ್ತು, ಮುಂಚೆನೇ ಬಂದಿದ್ದೀನಿ, ನೋಡಿದ್ದೀನಿ.
ಹೌದು ಸರ್.
ಆದ್ರೆ ಈ ವರ್ಷ ಬಹಳ ಅದ್ಭುತವಾಗಿತ್ತು. ಹಾಲು ಓಕಳಿಯನ್ನ ನಾನು ನೋಡಿರ್ಲಿಲ್ಲ. ಹಾಲು ಓಕಳಿ ತುಂಬಾ ಚೆನ್ನಾಗಿ ಆಡ್ತಾರ. ಹಾಲು ಓಕಳಿಯ ಮಹಿಮೆಯನ್ನ ಹೇಳಿದ್ರಿ. ಆ ಯಾರು ಇವರು ಯಾದವ್ ಅವರು ಬಹಳ ಚೆನ್ನಾಗಿ ಹೇಳಿದ್ರು, ಅವರು ಕೂಡ ನೀವು ಹೇಳಿದ್ರಿ. ಯಾರು ಹೆಚ್ಚು ಕಡಿಮೆ ಅಂತ ಅಂತಕ್ಕಂಥ ಭಾವನೆ ಬೇಡ, ಎಲ್ಲರೂ ಹಿರಿಯರು ಕಿರಿಯರು ಅನ್ನೋದು ಎಲ್ಲರೂ ಒಳ್ಳೆ ಅದ್ಭುತವಾಗಿ ಮಾಹಿತಿ ಹೇಳಿದ್ರಿ.
ಏನೇನು ಸರ್, ಏನೇನು ಸರ್.
ನಾನು ಮತ್ತೊಂದು ಸರಿ ತಮಗೆಲ್ಲರಿಗೂ ನನ್ನ ಹೃತ್ಪೂರ್ವಕ ವಂದನೆಗಳು. ಮತ್ತೆ ಭೇಟಿಯಾಗೋಣ.
ಬರ್ರಿ.
ವೀಕ್ಷಕರೇ, Life Book Kannada YouTube ಚಾನಲ್ನಲ್ಲಿ ತಾವು ಈ ಜಾತ್ರಾ ಮಹೋತ್ಸವನ್ನ ವೀಕ್ಷಣೆ ಮಾಡಿದ್ರಿ, ಬಹಳ ಸಂತೋಷ. ಇಲ್ಲಿಗೆ ಈ ಕಾರ್ಯಕ್ರಮವನ್ನ ಮುಗಿಸೋಣ. ಧನ್ಯವಾದಗಳು. ಮತ್ತೊಂದು ವಿಡಿಯೋದೊಂದಿಗೆ ಭೇಟಿ ಆಗ್ತೇನೆ. ನಮಸ್ಕಾರ ರೀ ಅಜ್ಜರ, ನಿಮಗೂ ನಮಸ್ಕಾರ, ಎಲ್ಲರಿಗೂ ನಮಸ್ಕಾರ, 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 ನಮಸ್ಕಾರ. ಬಾಯ್ ಬಾಯ್.